ತಡ ಮಾಡೋದು ಬೇಡ ತಂಗಿ.
ಹ್ಞೂನಕ್ಕ.
ಹಾವು ತಂದು ಮನ್ಯಾಗ ಇಟ್ಟೇವ.
ಯಾಕ ತಗೊಂಡ್ ಬಂದಿತ್ತಲ್ಲ?
ಮಾದೇವನ್ ಕಳಿಸಿ ಬಂದಿ ಹೋಗಿಲ್ಲಕ್ಕ?
ಹೌದು, ಏನೇ ಕಳ್ಸ ಬಂದಿರ ಎಣ್ಣೆ ಹಾಕಿಲ್ಲ.
ಕಳಿಸೇ ಬಂದಿ ಉಸಿನಾಕ ಹೋಗಿ ಒಳಗ ತೊಗೊಂಬ ಹೋಗ್ ತಂಗಿ.
ಹ್ಞೂ. ಯಾಕ ಹಾಕಿಲ್ಲ? ತೊಗೊಂಬರ್ಲ?
ಕಲಶ ಮಣ್ಣು ಹೋಗೋದು ಮೋತಿ ಮಣ್ಣು ತುಂಬಲಿ ಹಾಕ್ಯವ.
ಏ ಯಾಕ ಎಷ್ಟ್ ಚಂದ ನನ್ನ ಕೂಸ, ಚಂದ ಚಂದ.
ಕೆಳಗೆ ಹಾಕಿ ಮೊದಲ. ಹಾ ಬೇಕಾದ್ರೆ ತಗೋತಿ ಅದಕ್ಕ. ಏ ಅದೇ ಬೆಂಕಿ ಹಚ್ಚಿ ಕೆಳಗೆ ಹಾಕಿ ಕಲಶ ಏ ಬಿಡು ಅಲ್ಲೇ ಅದನ್ನ. ಏ ನೀನು ಮೋತಿ ಮಣ್ಣು ತುಂಬ.
ಏನು ರೇಣುಕರಾಜ, ನಿನ್ನ ಮನೆ ಕಡೆ ಆತಂಕವಾಗಿರುವುದು. ಈ ನಿನ್ನ ಇಂದ್ರ ಸಭೆಯನ್ನು ಬಿಟ್ಟು ರಾಜದರ್ಬಾರಕ್ಕೆ ಹೋಗುವಂತನಾಗು ರೇಣುಕರಾಜ.
ಅಯ್ಯೋ, ಹಾವು ಮಾಯವಾಯ್ತಲ್ಲ. ಅಮ್ಮ ರೇಣುಕಾ, ಬಾಯಿ ಬಿಟ್ಟು ಶಬ್ದವನ್ನು ಮಾತಾಡಮ್ಮ. ಕಣ್ಣು ತೆರೆದು ನೋಡಮ್ಮ ಮಗಳೇ. ಕರೆ ಕೈ ಬಿಟ್ಟು ಹೋಗಕ್ಕಂತ.
ಎಂತವಾದ ಕಂದಮ್ಮ ಮತ್ತೆ ಮೊಳಗೆ ಚಾನಾಗಮ್ಮ, ಎಲ್ಲವಾದ ತಾಯಮ್ಮ ಮತ್ತೆ ಮೊಳಗೆ ಚಾನಾಗಮ್ಮ,
ಎತ್ತ ಹೋದ ಕಂದಮ್ಮ ಮರತ ಮೊಳಗೆ ಜಾನಾಗಮ್ಮ, ಎಲ್ಲಿ ಹೋದ ತಾಯಮ್ಮ ಮರತ ಮೊಳಗೆ ಜಾನಾಗಮ್ಮ,
ತಾಯಿ ಮಗಳೇ, ನೀನು ಕೈ ಬಿಟ್ಟು ಹೋಗಕ್ಕಂತ.
ಕಂದಮ್ಮ ಮತ್ತೆ ಮೊಳಗೆ ಚಾನಾಗಮ್ಮ, ಎಲ್ಲವಾದ ತಾಯಮ್ಮ ಮತ್ತೆ ಮೊಳಗೆ ಚಾನಾಗಮ್ಮ.
ಎತ್ತ ಹೋದ ಕಂದಮ್ಮ ಮರತ ಮೊಳಗೆ ಜಾನಾಗಮ್ಮ, ಎಲ್ಲಿ ಹೋದ ತಾಯಮ್ಮ ಮರತ ಮೊಳಗೆ ಜಾನಾಗಮ್ಮ.
ಘೋರ ತಪವಲುಗೈದು ನಿನ್ನನ್ನು ಪಡೆದಲು ಕರ್ಣ,
ಘೋರ ತಪವನುಗೈದು ನಿನ್ನನ್ನು ಪಡೆದನು ಕಂದ,
ತಪವಲುಗೈದು ನಿನ್ನನ್ನು ಪಡೆಯಲು ಕರ್ಣ,
ಘೋರ ತಪವನುಗೈದು ನಿನ್ನನ್ನು ಪಡೆದನು ಕಂದ.
ಕೈ ಬಿಟ್ಟು ಹೋದಯ ಮಗಳೇ ಪರದೇಶಿಯಾದೆ ನಾನು, ಕೈ ಬಿಟ್ಟು ಹೋದಯ ಮಗಳೇ ಪರದೇಶಿಯಾದೆ ನಾನು.
ಎತ್ತ ಹೋದ ಕಂದಮ್ಮ ಮರತ ಮೊಳಗೆ ಜಾನಾಗಮ್ಮ, ಎಲ್ಲಿ ಹೋದ ತಾಯಮ್ಮ ಮರತ ಮೊಳಗೆ ಜಾನಾಗಮ್ಮ.
ಈಗೇನು ಮಾಡಲಿ? ಹೆಂಡತಿ ಮಗಳ ಕೈಕೊಂಡು ಭೂಮಿಯಲ್ಲಿ ಹೇಗೆ ಬದುಕಲಿ? ಬೇಡ, ನಾನು ಸಹ ಈ ಭೂಮಿಯಲ್ಲಿ ಬದುಕಲೇ ಬೇಡ. ಇಲ್ಲೇ ಲಿಂಗದ ಮುಂದೆ ನನ್ನ ಮಗನ ಹಾಕಿ.
ಇದೇ ಲಿಂಗಕ್ಕೆ ತಲೆಯನ್ನು ಪ್ರಾಣ ಕೊಡಿಸುತ್ತೇನೆ.
ಏನು ರೇಣುಕರಾಜ, ಇಷ್ಟೊಂದು ಕಷ್ಟಗೊಂಡು ಲಿಂಗಕ್ಕೆ ತಲೆ ಹೊಡೆದುಕೊಂಡು ಪ್ರಾಣ ಕೊಡಲಿಕ್ಕೆ ಏನು ಕಾರಣ ರೇಣುಕರಾಜ?
ಪರಮೇಶ್ವರ, ನೀನೇ ಕೊಟ್ಟಂತ ಫಲಸಂತಾನವನ್ನು ನೀನೇ ಕಸಿದುಕೊಂಡು ಹೋದರೆ ಈ ಭೂಮಿ ಮೇಲೆ ಹೇಗೆ ಬರುವ, ಹೇಗೆ ಬದುಕಲಿ?
ಏನು ರೇಣುಕರಾಜ, ನಿನ್ನ ಮಗಳನ್ನು ಎಬ್ಬಿಸಿ ನಿನ್ನ ಕೈಯಲ್ಲಿ ಕೊಡ್ತೇನೆ, ಸ್ವಲ್ಪ ಶಾಂತನಾಗು ರೇಣುಕರಾಜ.
ಪರಮೇಶ್ವರ, ಆಗಲಿ ಪರಮೇಶ್ವರ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಏನು ರೇಣುಕರಾಜ, ಈ ನಿನ್ನ ಭಕ್ತಿಗೆ ಮೆಚ್ಚಿ ನಿನ್ನ ಮಗಳ ಪ್ರಾಣ ಮರಳಿ ಕೊಟ್ಟಿದ್ದೇನೆ, ಸ್ವಲ್ಪ ಮಾತನಾಡಿಸು ರೇಣುಕರಾಜ.
ಪರಮೇಶ್ವರ, ಆಗಲಿ ಪರಮೇಶ್ವರ. ಅಮ್ಮ ರೇಣುಕಾ, ಆಹಾ, ಸತ್ತು ಹೋದ ಮಗಳನ್ನು ಪ್ರತ್ಯಕ್ಷ ಮಾಡಿ ಕೈಯಲ್ಲಿ ಕೊಟ್ಟಿದ್ದೀವಿ. ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು. ಈಗಿಂದ ಈಗಲೇ ನನ್ನ ರಾಜಕ್ಕೆ ಹೋಗಿಬಿಡುವನು.
ಏನು ರೇಣುಕರಾಜ, ಇದೇ ತಿಪ್ರಾವತಿ ಕೆರೆಯಲ್ಲಿ 12 ವರ್ಷ ಕಾಲಹರಣ ಗಳಿಬೇಕು ರೇಣುಕರಾಜ.
ಆಗಲಿ ಪರಮೇಶ್ವರ, ಇದೇ ತಿಪ್ಪರಾವತಿ ಕೆರೆಯಲ್ಲಿ 12 ಕಾಲ ಕಳೆಯುತ್ತೇನೆ. ನನಗೆ ಹೋಗಿ ಬರಲು ಆಶೀರ್ವಾದ ದಯಪಾಲಿಸಬೇಕು ಪರಮೇಶ್ವರ.
ಜೈವಾಗ್ಲಿ, ಹೋಗಿ ಬರುವಂತವನಾಗು ರೇಣುಕರಾಜ.